ಬಂಧುಲೆ, ಸ್ಟಾರ್ ತುಳುನಾಡು ಚಾನಲ್ಗೆ ಸ್ವಾಗತ. ಬಂಧುಲೆ, ನಮ್ಮ ಲಾಸ್ಟ್ ಎಪಿಸೋಡು ಪಿಜಿನಾರ ಬುಕ್ಕ ಒಪ್ಪತ್ತಿ ಪನ್ಪುನ ಬ್ರಾಣೆರೆಗ್ ಬಾಲೆ ಎಂಚ ಪುಟ್ಟುಂಡು, ಐರ್ದು ಬುಕ್ಕ ಆ ಬಾಲೆ ದೇಯಿ ಬೈದೇತಿಯಾದ್ ಬದಲ್ಯರ ಕಾರಣ, ಅಂಚನೆ ಐರ್ದು ಬುಕ್ಕ ಮಲ್ಲ ಆಯುರ್ವೇದ ಪಂಡಿತೆ ಆದ್ ಮದಿಮೆ ಆಯ್ನೆನು ತೂತ. ಪಡುಮಲೆ ಊರುದ ರಾಜರಾಯಿನಂಚಿನ ಪೆರುಮಾಲ ಬಲ್ಲಾಲೆರು ಇಡೀ ಆರೆನ ರಾಜ್ಯದ ಆಡಳಿತನು ದುಷ್ಟ ಮಂತ್ರಿ ಬುದ್ಧಿವಂತ ಮಲ್ಲಯ್ಯನ ಕೈಟ್ಟು ಕೊರ್ಪೇರು. ಈ ಮಂತ್ರಿ ಯಾನ್ ಇಪ್ಪುನ ಊರುಗು ಮಾತ್ರ ಯಾನ್ ರಾಜೆ ಪನ್ಪಿನ ಬೇಜವಾಬ್ದಾರಿ ವರ್ತನೆ ತೋಜವೊಂದಿತ್ತೆ. ಈ ಅವಕಾಶನ್ ಆಯನ ಸ್ವಾರ್ಥಗ್ ಬೋಡಾತ್ ಮಂತ್ರಿ ಬುದ್ಧಿವಂತ ಮಲ್ಲಯ್ಯೆ ಪಡುಮಲೆಟ್ಟು ದಾದ ಆಂಡಲ ಆವು ಆಯಗ್ ಗೊತ್ತಾದೇ ಆಪುಲೆಕ ಅಲ್ಪದ ಜನಕುಲೆನ್ ಅನ್ಯಾಯ ಅಸತ್ಯ ಅಧರ್ಮಲೆನು ಮಲ್ತೊಂದು ಜನಕುಲೆನ್ ತಿರ್ತು ಮಿತ್ತು ಪನ್ಪುನ ರೀತಿಡ್ ಭಾವನೆ ಪುಟ್ಟಾದ್ ರಕ್ಕಸೆರ್ಲೆಕ ಮೆರೆಯೊಂದಿಪ್ಪೆ. ಇಂಚ ಇಪ್ಪುನ ನಾಡುಡು ಒಂಜಿ ದಿನ ಪೆರುಮಾಲ ಬಲ್ಲಾಲೆರು ಮಧ್ಯಾಹ್ನ ಉಂಡುದು ಮಂಚಗ್ ಒರಗದು ನಿದ್ರೆಗ್ ಜಾರುವೆರು. ಆ ನಿದ್ರೆದ ಕನಟ್ಟು ಏತಾ ಮೀನುಲು ವಿಲವಿಲಾಂದು ಪುಡೆರೊಂದು ಎರ್ಲುಲು ಪ್ರಾಣಿಲು ಪುರ ಆಪೆರ್ದು ಈಪೇಕ್ ಈಪೆರ್ದು ಆಪೇಕ್ ಬಲಿಪುನ ಲೆಕ್ಕ, ನೆತ್ತೆರ್ದ ಸುದೆ ಅರಿಲೆಕ, ಪೊಟ್ಟು ಗುಂಡಿ ತೋಜಿಲೆಕ ಆದ್ ಪಕ್ಕ ನಿದ್ರೆರ್ದು ಲಕ್ಕುವೆರು. ಈ ಕನತ್ತ ಅರ್ಥ ತೆರಿಯನೊಡು ಪಂದು ಜ್ಯೋತಿಷಿ ಬೀರಬಲ್ಯಾಯನ್ ಬರಿಯರ ಪನ್ಪೇರು. ಬೀರಬಲ್ಯಾಯೆ ಬತ್ತದು ಕವಡೆ ಪಾರ್ದು ಕೂಡದು ಕಲೆ ಒಂದು ಬಲ್ಲಾಲೆರೆ ಈರ್ನ ಕನಟ್ಟು ಜನಕ್ಕುಲೆಗ್ ವ್ಯವಸಾಯ ಮನ್ಪೆರ ನೀರ್ದ ಕೆರೆ ಸುದೆಕ್ಕುಲು ಮಣ್ಣು ಬುಕ ಕೆಸರುಡು ಮುರ್ಕುದು ಪೋತುಂಡು, ನೀರಿಜ್ಜಂದೆ ಮೀನುಲು ಪುಡೆರೊಂದುಲ್ಲ, ಜನಕ್ಕುಲೆಗ್ ಅಗತ್ಯ ಇಪ್ಪುನ ನೀರ್ದ ಸಂಕೇತನೆ ಈರೆಗ್ ಈ ಕನ ಕಟ್ಟುದುಂಡು. ಕಷ್ಟಡು ಮಲ್ತನ ವ್ಯವಸಾಯನ್ ಕಾಡುಡು ಇಪ್ಪುನ ಪ್ರಾಣಿಲು ನಾಡುಗು ಬತ್ತದು ಐಟ್ ಸವಾರಿ ಮನ್ಪುನ ದೃಶ್ಯ ಬತ್ತದುಂಡು. ಅಧರ್ಮ ಅಸತ್ಯರ್ದಾರ ನೆತ್ತೆರ್ದ ಸುದೆ ಬುಕ ಈರ್ನ ಪೂರ್ವಜರು ದೇವೆರೆಗ್ ಕೊರೊಂದಿತ್ತಿನ ಮಾಲೆ ಕಾರ್ಯ ಇತ್ತೆ ನಡತೊಂದಿಜ್ಜಿ, ಅವೆಕ್ಕಾದೆ ಈ ಪೊಟ್ಟುಗುಂಡಿ ತೋಜೊಂದುಂಡು ಪಂದು ಕನತ್ತ ಅರ್ಥನ್ ಬೀರಬಲ್ಯಾಯೆ ಪನ್ಪೆ. ಕನತ್ತ ನಿಗೂಢ ಅರ್ಥ ತೆರಿಯೊನ್ನ ಬಲ್ಲಾಲೆರು ದೇವೆರೆಗ್ ಮಾಲೆ ಕಾರ್ಯ ಕೊರ್ದು ತಂಬಿಲ ಪೂಜೆ ಅರ್ಪಣೆ ಮಲ್ಪುವೆರು. ಕೆರೆ ತೋಡುದ ಮಣ್ಣು ಕೆಸರು ದೆತ್ತದು ಜನಕ್ಕುಲೆಗ್ ಬೋಡಾಯಿನ ವ್ಯವಸಾಯಗ್ ಬೋಡಾಯಿನ ನೀರ್ದ ಅನುಕೂಲ ಮಲ್ತು ಕೊರ್ಪೆರು. ಬುಕ ನಾಡಿರ್ದು ಕಾಡುಗು ಬತ್ತದು ಉಪದ್ರ ಕೊರೊಂದಿತ್ತಿನ ಪ್ರಾಣಿಲೆನ್ ಬೋಂಟೆ ದೇರಿಯರ ಆಯನ ಬೋಂಟೆದ ಜನಕ್ಕುಲ್ನೊಟ್ಟಿಗೆ ಬೆರ್ಮೆರೆ ಕಾಡುಗು ಬರ್ಪೆರು. ಬೋಂಟೆ ದೇರೊಂದು ಬತ್ತಿನ ಜನಕ್ಕುಲೆಗ್ ಒಂಜೇ ಒಂಜಿ ಪ್ರಾಣಿಲ ತಿಕ್ಕುಜಿ. ಕಣ್ಣುಗು ತೋಜುನ ಪ್ರಾಣಿ ಬಿಲ್ಲುಗು ತಿಕ್ಕಂದೆ ಮಾಯ ಆಯಿಲೆಕ ಆವೊಂದಿತ್ತುಂಡು. ಇಂಚ ಮಧ್ಯಾಹ್ನದ ಆ ಉರಿದೊಂಬುಡು ಬೋಂಟೆ ತೋಜಂದೆ ಕಂಗಾಲಾಯಿನ ಬಲ್ಲಾಲೆರನ ಕಣ್ಣುಗು ಅಲ್ಲೇ ಇಪ್ಪುನ ನಾಗಬ್ರಹ್ಮ ದೇವೆರೆನ ಪೊಟ್ಟು ಗುಡಿ ಪಂಡ ಆಡೆಗ್ ಏರ್ಲ ಬರಂದೆ ಅವು ಪಾಲು ಬೂರ್ದಿತ್ತಿನ ಗುಡಿ ಆದಿಪ್ಪುಂಡು. ಅವು ರಾಜೆರ್ನ ಕಣ್ಣುಗು ಬೂರುಂಡು. ಪೆರುಮಾಲ ಬಲ್ಲಾಲೆರು ನಾಗಬ್ರಹ್ಮ ದೇವೆರ್ನ ಮಹಿಮೆನು ಕಾರ್ಣಿಕನು ತೆರಿದು ಬೆರಳುಡು ಇಪ್ಪುನ ಮುದ್ರೆದ ಉಂಗುರನು ದೇವೆರೆಗ್ ಪರಕ್ಕೆ ಕಟ್ಟುದು ಓ ನಾಗಬ್ರಹ್ಮ ದೇವೆರೆ, ಈ ಜಾಗೆಡ್ ಎಂಕ್ ಬೋಂಟೆಗ್ ಅಪ್ಪಣೆ ಕೊರ್ಲ, ಮುಲ್ಪ ಇಪ್ಪುನ ನಿನನು ನಾಡುಡು ಪ್ರತಿಷ್ಠಾಪನೆ ಮಲ್ಪುವೆ ಪಂಡುದು ಪ್ರಾರ್ಥನೆ ಮಲ್ತೊಂದು ಕುಡ ಬೋಂಟೆಗ್ ಪಿದಡುವೆ. ಬಲ್ಲಾಲೆರೆನ ಪರಕೆಗ್ ಫಲ ತಿಕ್ಕುಂಡು. ಬಲ್ಲಾಲೆರ್ನ ಗುರಿರ್ದು ಪ್ರಾಣಿಲೆಗ್ ತಪ್ಪವಣ್ಯರ ಆಯಿಜಿ. ಇತ್ತೆ ಆ ಬೋಂಟೆದ ಸೈನ್ಯಗ್ ಬಾರಿ ಖುಷಿ. ಮಲ್ಲ ಮಲ್ಲ ಪ್ರಾಣಿಲೆನ್ ಕೆರ್ನ ಬಲ್ಲಾಲೆರ್ ಗುರಿಕ್ ತಿಕ್ನ ಪೂರಾ ಪ್ರಾಣಿಲೆನ್ ಊರುಗು ಕೊನೆಲೆ ಪಂದ್ ಆಜ್ಞೆ ಮಲ್ಪುವೆರ್. ವಿಶ್ರಾಂತಿಗ್ ಬೋಡಾತ್ ಅಲ್ಲೇ ಒಂಜಿ ಮರತ್ತ ತಿರ್ತ್ ಮಂದಿರಿ ಪಾರ್ದ್ ಜೆಪ್ಪುವೆರ್. ಆ ಬಚ್ಚೆಲು ಪೋದು ಬಲ್ಲಾಲೆರ್ ಲಕ್ಕದು ಒಂಜಿ ಪಜ್ಜೆ ದುಂಬು ದೀಡ್ನಗ ಆರ್ನ ಕಾರುಗ್ ಕಾಸರಕದ ಮುಳ್ಳು ಚುಚ್ಚುಂಡು. ಆ ಮುಳ್ಳು ಮಾಸನು ಪಗಿತ್ತದು ಪೋದು ಸೇರ್ದು ನೆತ್ತೆರ್ದ ಓಕುಲಿ ಜಪ್ಪುಂಡು. ಬಲ್ಲಾಲೆರ್ ನೆಲಕ್ ಬೂರ್ದು ಬೇನೆಡ್ ಬೊಬ್ಬೆ ಪಾಡ್ವೆರ್. ನೆನ್ನು ತೂಯಿನ ಬೂಡು ಬೊಮ್ಮಯ್ಯೆ ಪೋಡಿತ್ತದು ಮುಳ್ಳುನು ಎಂಚಾಂಡಲ ಮಂತದು ದೆತ್ತದು ಕರಿಮರತ್ತ ಅರೆ ದಂಡಿಗೆನ್ ಕಟ್ಟುದು ಬೇನೆಡ್ ನರಲೊಂದಿಪ್ಪುನ ಅರಸು ಬಲ್ಲಾಲೆರೆನ್ ಅರಮನೆಗ್ ಲೆತೊಂದು ಪೋಯರ ಏರ್ಪಾಟು ಮಲ್ಪುವೆ. ಜುವನೇ ಪೋಪುನ ಬೇನೆಡ್ಲ ಬಲ್ಲಾಲೆರ್ ಪರಕೆದ ಈಡು ಕಟ್ಟುದು ಊರುಡು ಪ್ರತಿಷ್ಠಾಪನೆಂದು ಪಂಡುದು ಮ ಇತ್ತಿನ ನಾಗಬ್ರಹ್ಮೆರೆನ ಮೂರ್ತಿನ ಆರೆನ ಒಟ್ಟಿಗೆ ಅರಮನೆಗೆ ಕೊನೆಯರ ಆಜ್ಞೆ ಮಲ್ಪುವೆರ್. ಕಾಡಿರ್ದು ಬಲ್ಲಾಲೆರ್ ಅರೆ ದಂಡಿಗೆಡ್ ಬರ್ಪುನ ದುಂಬೆ ಪಟ್ಟದರಸಿ ದಾರದಬ್ಬೆಗ್ ವಿಷಯ ತೆರಿದಿಪ್ಪುಂಡು. ಕಾತೊಂದಿಪ್ಪುನ ಅರಸಿ ಬಲ್ಲಾಲೆರೆನ ಅವಸ್ಥೆ ತೂದು ಕಂಗಾಲಾಪಲು. ಈ ದುಂಬೆ ಪಡುಮಲೆತ್ತ ರಾಜ್ಯ ವೈದ್ಯೆ ಬೆರ್ಮ ಬೈದ್ಯಗ್ ಪಕ್ಕ ಬರೊಡುಂದು ಆಜ್ಞೆ ಆದಿಪ್ಪುಂಡು. ಅರಸೆ ಬಲ್ಲಾಲೆರೆಗ್ ಕಾಸರಕದ ಮುಳ್ಳು ತಾಗದನ ವಿಷಯ ಕೇಂದು ಮರ್ದದ ಬೇರು ತಪ್ಪುನು ಲೇಪ ಪಾಡುವೆ, ಕೈಪೆ ಕಷಾಯ ಪರ್ಪವೆ. ಇಂಚ ಒಂಜಿ ತಿಂಗೊಲು ಆಂಡಲ ಬೆರ್ಮನ ಬೈದನ ಒವ್ವು ಮರ್ದಲ ಪ್ರಯೋಜನ ಆಯಿಜಿ. ಮಂತ್ರವಾದಿಲೆನ ಮಂತ್ರ ಉರ್ಕು ತಂತ್ರ ಒವ್ವುಲ ಆಯಿಜಿ. ದಿನ ಪೋಯ್ಲೆ ಕಾಣಿ ಬೇನೆ ಮಲ್ಲೆ ಆಪುಂಡು. ಬಲ್ಲಾಲೆರೆಗ್ ಬೇನೆ ತಿನ್ಯರಾವಂದೆ ತ್ರಾಣ ಕಮ್ಮಿ ಆಪುಂಡು. ನನ ಜೀವನೆ ಪೋಪುಂಡುಂದು ಇಪ್ಪುನ ಸಮಯಡ್ ಬಲ್ಲಾಲೆರೆನ ಅವಸ್ಥೆ ತೂದು ಸಾದಿ ತೋಜನ್ನ ಬೂಡು ಬೊಮ್ಮಯ್ಯಗ್ ಊರ್ದ ಜನ ಒರಿ ಗೆಜ್ಜೆಗಿರಿ ನಂದನ ನಾಟಿ ವೈದ್ಯ ಪುದರಾಯಿನಂಚಿನ ಸಾಯನ ಬೈದ್ಯ ಬುಕ ಆಯನ ಸಂಗಡಿ ದೇಯಿ ಬೈದ್ಯತಿನ ಬಗ್ಗೆ ತೆರಿಪಾವೆ. ಸಾಯನ ಬೈದ್ಯಗ್ ಪ್ರಾಯ ಆದ್ ಕಣ್ಣು ಸರಿ ತೋಜುಜಿ. ದೇಯಿ ಬೈದ್ಯತಿನ ಲೆಪ್ಪಗ ಪಂಡ ಆಲು ಭಂಜಿನಾಲು ಪಂಡದು ಗೊತ್ತಾಪುಂಡು. ನೆನ್ನು ತೆರಿಯೊನ್ನ ಬಲ್ಲಾಲೆರ್ ಇತ್ತೆನೆ ದೇಯಿ ಬೈದ್ಯತಿನ ಎನ್ನ ರಾಜದಂಡಿಗೆಡ್ ಲೆತೊಂದು ಬಲ್ಲೆಂದು ಬೂಡು ಬೊಮ್ಮಯ್ಯಗ್ ಆಜ್ಞೆ ಮಲ್ಪೇರು. ರಾಜದಂಡಿಗೆಡ್ ದೇಯಿ ಬೈದ್ಯತಿನ ಲೆತೊಂದು ಬಲ್ಲೆ ಪನ್ನಗ ದುಷ್ಟ ಮಂತ್ರಿ ಮಲ್ಲಯ್ಯನ ಮನಸ್ಸುಡು ಅಸಮಾಧಾನ ಆಪುಂಡು. ಆಯನ ಲಾಭಗೋಸ್ಕರ ಜಾತಿದ ಚೌಕಟ್ಟುಡು ಪಟ್ಟಿ ಕಟ್ಟುದು ಆಯನ ಸ್ವಾರ್ಥನ ಸಾಧಿಸವೊಂದು ಬತ್ತನ ಮಂತ್ರಿ ಮಲ್ಲಯ್ಯಗ್ ದೇಯಿ ಬೈದ್ಯತಿಗ್ ಅರಮನೆಗೆ ಬರ್ಪುನ ಇಷ್ಟ ಆಪುಜಿ. ಬಂಧುಲೆ, ಬಂಜಿನಾಲ್ ಆಯಿನ ದೇಯಿ ಬೈದ್ಯತಿ ಅರಮನೆಗ್ ಬರ್ಪಲ. ಅಂಚನೆ ಆಲೆಗ್ ರಾಜದಂಡಿಗೆನ್ ಕಡಪುಡ್ಯರಗ್ ಮಂತ್ರಿ ಮಲ್ಲಯ್ಯೆ ಏರ್ಪಾಟ್ ಮಲ್ಪೆನಾ ಪಂದ್ ನನೊಂಜಿ ಎಪಿಸೋಡ್ ತೂಕ ಬಂದುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ. ಜೈ ತುಳುನಾಡು.